ನಮಸ್ಕಾರ ರೀ ಎಲ್ಲರೂ, ಹೆಂಗದಿರಿ? ಆರಾಮದಿರಿ? ನಾವು ಕೂಡ ಆರಾಮದೇ ನೋಡ್ರಿ. ಬಹಳ ದಿನದ ಮೇಲೆ ಲೈವ್ ವಿಡಿಯೋ ಮಾಡಿದ್ದೇ ಇಲ್ಲ, ಬರೀ ವಾಯ್ಸ್ ಓವರ್ ಕೊಡೋದಾಗಿತ್ತು. ಯಾಕನ್ನೋದು ನಿಮ್ಗೆ ಗೊತ್ತೈತಿ. ಅದು ಮಾಡಕ್ಕೆ ನನಗೆ ಕೆಲವೊಂದು ವಿಷಯದಿಂದ ಮಾಡಕ್ಕೆ ಮನಸ್ಸಾಗಲಿಲ್ಲ. ನೀವು ಫೋನ್ ಹಿಡ್ಕೊಳಕದು ಸ್ವಲ್ಪ ಯಾಕನ್ನೋದು ರೀಸನ್ ಅದು ನಿಮಗೆಲ್ಲ ಗೊತ್ತಿರೋದು, ಮತ್ತೇನು ಹೇಳೋ ಅವಶ್ಯಕತೆ ಇಲ್ಲ. ಬರ್ರಿ, ಇವತ್ತು ವಿಡಿಯೋನ ಹತ್ತು ಹತ್ತುವರೆ ಹನ್ನೊಂದು ಗಂಟೆ ಆಗಿರ್ಬೇಕು ಈಗ ಸ್ಟಾರ್ಟ್ ಮಾಡೀನಿ. ಇವತ್ತು ಹೊಲ ಬಿತ್ತಕ್ಕೆ ಹೋಗಕತ್ತಾರ, ಗೊಂಜಾಳ ಹಾಕ್ಬೇಕಂತ ಹೇಳಿ ಅದನ್ನು ಸಜ್ಜು ಮಾಡಕ್ಕೆ ಹೋಗ್ಯಾರ ನಮ್ಮ ಮನೆಯವ್ರು. ನಮ್ಮ ಚಿನ್ನ ಕರ್ಕೊಂಡು ನಮ್ಮ ಅತ್ತಿ ಸ್ವಲ್ಪ ಹೊರಗೆ ಹೋಗ್ಯಾಳ, ನಿನ್ಗೆ ಜಳಕ ಪೂಜೆ ಅದು ಮಾಡ್ಕೋತಾನ ಅಂಥೇಳಿ. ಜಳಕ ಆತು, ಪೂಜೆ ಆತು, ನಾಷ್ಟ ಮಾಡಿದ್ವಿ, ಉಪ್ಪಿಟ್ಟು ಮಾಡಿದ್ವಿ ಇವತ್ತು ನಾಷ್ಟಕ್ಕೆ. ಇನ್ನು ಸ್ವಲ್ಪ ಅನ್ನ ಮುಳುಗಾಯಿ ಪಲ್ಯ ಅಟ್ ಮಾಡಿದ್ದು ರಾತ್ರಿ ಅಡ್ಗಿದ. ನಿನ್ನ ರಾತ್ರಿ ರೊಟ್ಟಿ ಮಾಡಿದ್ದಿದ್ದು, ಹಾಗಾಗಿ ಏನು ಮಾಡಲಿಲ್ಲ. ಜಳಕ ಪೂಜೆ ಮಾಡಿದ್ವಿ. ಇನ್ನೊಂದು ಸ್ವಲ್ಪ ಪಲ್ಯ ಅದು ಅನ್ನ ಅಷ್ಟು ಮಾಡಿದ್ರೆ ಆಯ್ತು ನೋಡ್ರಿ. ಪೂಜೆ ಆಯ್ತು. ಹೂವನ ಸಿಗುತ್ತಿಲ್ಲ ರೀ ಭಾಳ, ಮಳೆ ಆಗೈತಲ್ಲ. ಇಲ್ಲಿ ಅನ್ನಕ್ಕೆ ಇಟ್ಟೇನಿ. ಇಲ್ಲಿ ಒಂದು ಬಾಯ್ಲ್ ಎಗ್ ಮಾಡತ್ತಾನೆ ನಮ್ಮ ಚಿನ್ನು ತಿನ್ಸಾಕ. ಉಪ್ಪಿಟ್ಟು ತಿಂದು ಹೋಗ್ಯಾಳ ಈಗ. ಇದೊಂದು ಸ್ವಲ್ಪ ತಿಂದು ಮಕ್ಕಂಡ್ಲ ಅಂದ್ರೆ ಮತ್ತೆ ಎರಡು ಮೂರು ಗಂಟೆ ತನಕ ಚಿಂತಿರ್. ಮುಳುಗಾಯಿ ಪಲ್ಯ ಮಾಡತ್ತೇನೆ ರೀ, ಸ್ವಲ್ಪ ಮಾಡ್ತೇನೆ. ಈಗ ಒನ್ ಟೈಮ್ ಮಧ್ಯಾಹ್ನಕ್ಕೆ ಆದ್ರೆ ಸಾಕಷ್ಟ. ನೀರು ಕುಡ್ಸಿದ್ದೇನೋ ಒಂದಿಟ, ಏನು ತಿನ್ಲ? ಹೌದಾ, ಬಾ ನಂಗಾರ ಮನೆಗೆ. ಈಗ ಒಟ್ಟು ಉಪ್ಪಿಟ್ಟು ತಿಂದಾಳ ಇಲ್ಲ, ತಿನ್ನಿಸ್ತಾನ ತಗೋ, ರೆಡಿ ಮಾಡೇನಾಕಿದ್ದು ಊಟದ್ದ ಕಳಿಸ್ಕೊಡು. ಹಾಂ ಹಾಂ ಸರಿ. ಹೋದ್ಲಮ್ಮ. ಮಕ್ಕೊಂಡೈತೆ ಚಿಗುರ್ಗಿದ್ದಾಳ ಆಕಿ.
ಬಾ ಬಾ. ಏ ತಿನ್ನ. ಛೀ.
ಆಟ ಹೆಚ್ಚ ಹಾಕಿ ನಿಂಗಲ್ಲಿ ಒಳಗೆ ಹಾಕಿದಾನ ಅಜ್ಜನ್ ಮತ್ತೆ
ಹ್ಞೂ. ಮತ್ತೆ ಒಳಗೆ.
ಉಂಡಾನ ಇಲ್ಲ?
ಏ ಊಟ ಆತ, ರೊಟ್ಟಿ ತಿಂದ, ಎರಡುವರೆ ರೊಟ್ಟಿ ತಿಂದು ಬಕ್ಕೊಂಡ.
ಹಾಂ, ಫ್ಯಾನ್ ಚಾಲೂ ಆತ ಇದು.
ಹ್ಞೂ.
ಕರಿವ.
ಚಾಕಿಯಲ್ಲಿಟ್ಟಿ? ಹ್ಞೂ
ಮುಖ ಇಲ್ಲ, ಇದು ಬಕ ಬಾ, ಇದು ಬಕ ಬಾ.
ಒಲೆ ಮಕ್ಕೊಂಡು ಎದ್ದಾಳ ಈಗ.
ಹಾಂ ಹಾಂ ಚಾಕಿ ಬೇಕು ಬೇಡ.
ಚಾಕಿ ಸೊಂಬ. ಈಗ ಹೆಚ್ಚು ಕಡೆ ನೀಲಮ್ಮನು ಮಲಗಿಸ್ಕೊಟ್ಟಿಲ್ಲ.
ಮಕ್ಕಳು ಮಕ್ಕಳು
ಅಮ್ಮ ಕಡು.
ನಿಮ್ಮ ಇಲ್ಲೇ ಇಟ್ಟು ಹೋಗ್ಯಾನ. ಶಾಣೆ ಎಲ್ಲ ಶಾಣೆ ಎಣ್ಣೆ.
ಯಾರು ನಂಬರ್ ಇಲ್ಲ. ಹುಚ್ಚಿ ಹೋದೇನ ನೋಡ, ಅಲ್ಲಿಂದ ಅಡ್ಡಾಡ್ ಬಂದು ಇಲ್ಲಿ ಹುಚ್ಚಿ ಹೋದ್ಯಾ ನನ್ನ ಮ್ಯಾಲ? ಕುಂಕ ಯಾರು ಹಚ್ಚಾರ ಮಗನ? ಏ ತೆಗಿಬಾರ, ಬಾಯ್ ಹಾಕಬಾರ ನೋಡಲಿ.
ತಾನ ಹತ್ತದ ಮ್ಯಾಗಿಂದ ಹತ್ಕೊಂತ ಆಕೆ ಹತ್ತಿರ ಚಿಕ್ಕಕ್ಕೆ ಮಸ್ತ್ ಐತಿ ತಲ್ಯಾಗ ಮನ್ಯಾಗ.
ಬಾಯ್ಲೆ ಮತ್ ಹೊಂಟ್ಲೋಡ್ದ. ಆ ನೀಲಮ್ಮನ ಒಟ್ಟ ಮಲಗಿಸ ಕೊಡುವಳು, ಬಾಗ್ಲ ಹಾಕ್ತಾಳ, ಮತ್ ಚಿಲ್ಕ ಹಾಕಕ್ ಹೋಗ್ತಾಳ ಅದ್ ಮ್ಯಾಗ ಜಿಗದಿ. ಆ ಹೊಚ್ಚಿಲ್ ಮ್ಯಾಗ ಹತ್ತ ಹಾಕ್ತಾಕತ್ತಾವನಲ್ಲಿ.
ಆಕೆ ಮೆಟ್ಟ ಹತ್ತದು ಇಳಿದು, ಮೆಟ್ಟ ಹತ್ತದು ಇಳಿದು ಮಾಡ್ತಾಳೆ.
ಹಾ,
ಹ್ಞೂ
ಆಕಿ ನಿದ್ದೆ ಹತ್ತೈತಿ ಜೋರ. ಆಕಿ ಒದ್ರ ಕಾಸ್ ಕೊನೆಗೆ ಆಕಿ ನೆಬ್ಷ ಬಂದ್ ನೋಡಿ. ಆ ಅಜ್ಜನ ಮಲ್ಗಿಸ್ಕೊಡುವಳ ಹಂಗಾರ ತಲೆ ಹೊಡ್ಕೊತ ಹೊಕ್ಕಳ. ಅವನ್ ಮುಂದ್ ಬಗ್ಗಿ ನಿಂತ ಹಿಂದ್ ಬೆನ್ ಹಿಂದ್ ಕೈ ಕಟ್ಕೊಂಡ್ ಅದ್ದ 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 ಅಂತ ಹೋದಿರ್ತಾವ ಅವನು. ಆಕಿ ಅಮ್ಮನ ಮಲ್ಗಿಸ್ಕೊಡುವಳು. ಮತ್ ಹೋದ್ ನೋಡಿ, ಏನ್ ಯಾವ ನಿಂದ ಅಂತ ಆಕಿ
ಇವ
ಬಿದ್ಲನ.
ಮೆಟ್ಟ ಹತ್ತದು ಮಾಡ್ತತಿ ಆ ಕಾಲ.
ಇದೆಂತ ಭಾಷೆ ಏನದ ಇನ್ನೊಮ್ಮೆ ಹೇಳ. ಹಾಂ ಹಾಂ ಹ್ಞೂ ಏನು ನೋಡತ್ತಿ? ಹಂಗೆ ಮುಸ್ಕಾಕೊಂಡ್ ಕುಟ್ರೆ ಸಣ್ಣ ಆಕತ್ನ ಅದು. ಅಮ್ಮ ಹೆಂಗೆ ಕುಟ್ಟತ್ತ ಚಿನ್ನ?
ಬರ್ತಾ ಆಕಿ ಇತ್ತಾತಿ ಕೈಯೆಲ್ಲ ಇತ್ತಾಕತ್ತೆ ಅದಕ್ಕೆ.
ಬುಡ್ಡಿಮಾ ಬುಡ್ಡಿಮಾ ಬುಡ್ಡಿಮಾ. ಮಕ ತೋರ್ಸ್ ನಿಂದ. ಹಿಂದ್ ಸರಿ, ಹಿಂದ್ ಸರಿ, ಹಿಂದ್ ಸರಿ. ಹ್ಞೂ ಹೆಂಗದ? ಪೋಸ್ ಕೊಡು. ಹ್ಞೂ ಪೋಸ್ ಕೊಡ. ಮಕ ತೋರ್ಸ್ ನಿಂದ. ಬುಡ್ಡಿ ಮಗತ್ಲೆ ಮಾಡ, ಬುಡ್ಡಿ ಮಗತ್ತೆ ಮಾಡ. ಒಯ್ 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 ಒಯ್. ಯಾರ್ದ ಚಸ್ಮಾ? ಯಾರ್ದ? ಆ ಚಸ್ಮಾ ಯಾರ್ದ? ಚಸ್ಮಾ ಯಾರ್ದಿದೆ? ಹ್ಞೂ
ಹಿಂಗೆ ನೋಡಿ ಬಾರೆ.
ಇವತ್ತು ಹೊಲ ಬಿತ್ತದಾಕತ್ತ ಅಂತ ಆಸೆ ಇಟ್ಕೊಂಡಿತ್ತು ಪಾಪ ಅವರಪ್ಪ.
ಹಾಂ, ಹಿಂಗೆ ಮಾಡ್ತಾರೆ ಜನ ಮಾಡ್ತಾರೆ.